Hi all, ಎಲ್ಲರೂ ಹೇಗಿದ್ದೀರಾ? Hope you are all doing fine. ನಾನು ತುಂಬ ಚೆನ್ನಾಗಿದ್ದೀನಿ. ಯುಗಾದಿ ಹಬ್ಬ ಮುಗಿದ್ಬಿಟ್ಟು ಎಲ್ಲ ಒಳ್ಳೊಳ್ಳೆ ಸ್ವೀಟ್ಸು ಎಲ್ಲ ತಿಂದ್ಬಿಟ್ಟು ಎಲ್ಲ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡಿ ಎಲ್ಲರೂ ತುಂಬ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ಫ್ರೆಂಡ್ಸನ್ನು ಮೀಟ್ ಮಾಡಲಿಲ್ಲ, ಮನೆಯಲ್ಲೇ ಸರಿಗಮಪ ಅದು ಇದು ಕೆಲವು ಟಿವಿಯಲ್ಲಿ ಫಂಕ್ಷನ್ಸ್ಗಳು ನೋಡಿಕೊಂಡು ಮಜಾ ಮಾಡಿದೆ. ನಿನ್ನೆ ಕುತ್ಕೊಂಡು ರಾಜೇಶ್ ಗೌಡ ಅವರ ಪಾಡ್ಕ್ಯಾಸ್ಟ್ ಚಾನಲ್ಲಿ ರೂಪಾ ಅಯ್ಯರ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದೆ. ಅವರು ಭೂತ ಪ್ರೇತಾತ್ಮಗಳ ಬಗ್ಗೆ ಹಾಗೂ ನಮ್ಮ ದೇಶದ ಒಂದು ಕಲ್ಚರ್, ನಾವು ಹೇಗೆ ಪೂಜೆ ಮಾಡಿದ್ರೆ ನಮ್ಮ ಮನಸ್ಸನ್ನು ಹತೋಟಿಲಿ ಇಟ್ಕೋಬಹುದು ಅಂತ ಸುಮಾರು ವಿಷಯಗಳನ್ನ ಹೇಳಿದ್ರು. ಕೆಲವು ವಿಷಯ ಚೆನ್ನಾಗಿತ್ತು, ಕೆಲವು ವಿಷಯ ಅಷ್ಟೇನು ಚೆನ್ನಾಗಿರಲಿಲ್ಲ. But Roopa Iyer is a brilliant personality. ನಾನು ಮಶ್ರೂಮ್ ಗ್ರೇವಿನ ಗೋಡಂಬಿ ಮಸಾಲ ಮಾಡಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಸಾಲ ಟೈಪ್ ಮಾಡೋದು, ಗ್ರೇವಿ ಟೈಪು. ಇವತ್ತು ಒಂದು ಡ್ರೈ ಗ್ರೇವಿ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇದಕ್ಕಾಗಿ ಸ್ವಲ್ಪ ಆನಿಯನ್ನ ಈ ಚಾಪರಲ್ಲಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಎಲ್ಲದನ್ನು ಚಾಪರಲ್ಲೇ ತುಂಬ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಲ್ಲ ಅಳತೆಗಳು ನಿಮ್ಮ ರುಚಿಗೆ ತಕ್ಕಷ್ಟು. ಟೊಮೆಟೊ ಕೂಡ ಹಾಕ್ಕೊಳ್ಬಹುದು, ಹಾಕ್ಕೊಳ್ದೇ ಇರಬಹುದು. ಇದನ್ನು ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀವು ಸಂಡಿಗೆ ಅಥವಾ ಪಕೋಡ ಕರಿದ ಮೇಲೆ ಎಣ್ಣೆನ ಏನು ಮಾಡ್ತೀರಾ? ಆದಷ್ಟು ಒಂದೆರಡು ಸಲ ಅಷ್ಟೇ ಕರೆದ್ಬಿಟ್ಟು ಆನಂತರ ಅದನ್ನು ಅಡುಗೆಗೆ ಉಪಯೋಗಿಸ್ಕೊಂಬಿಡಿ. ಯಾಕಂದರೆ ತುಂಬ ಸಲ ಅದನ್ನು ಕರಿತಾ ಉಪಯೋಗಿಸ್ತಾ ಇದ್ದರೆ ಅಷ್ಟು ಒಳ್ಳೆಯದಲ್ಲ ಹಾರ್ಟಿಗೆ. ಸುಮಾರು 15 ದಿವಸಗಟ್ಟಲೆ ಒಂದೇ ಎಣ್ಣೆ ಉಪಯೋಗಿಸ್ತಾ ಇರಬೇಡಿ. ನಾನಿವತ್ತು ಈ ಥರ 2 ಸಲ ಕರೆದಿರುವಂತಹ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ಒಂದು ಪಲ್ಯಕ್ಕೆ ಬೆಣ್ಣೆ ಕೂಡ ಹಾಕ್ಕೋಬಹುದು. ಈಗ ನಾನು ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಏನು ಫೈನ್ ಚಾಪ್ ಮಾಡ್ಕೊಂಡಿದ್ನೋ ಅದನ್ನೆಲ್ಲ ಹಾಕಿ ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಆನಂತರ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು. ಈರುಳ್ಳಿ ಮಸಾಲ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬಹುದು. ಈ ಈರುಳ್ಳಿ ಒಗ್ಗರಣೆಗೆ ತಕ್ಷಣಕ್ಕೆ ಉಪ್ಪು ಮತ್ತು ಹಳದಿ ಹಾಕ್ಕೊಂಡು ಬೇಗ ಇದನ್ನು ಕರಗಿಸ್ಕೊಂಡ್ಬಿಡಿ. ಯಾಕೆ ಸುಮ್ಮನೆ ಅಡುಗೆಗೋಸ್ಕರ ತುಂಬ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು? ಅಡುಗೆ ಮಾಡೋದು ಕೆಲವು ಜನ ಅನ್ಪ್ರೊಡಕ್ಟಿವ್ ಕೆಲಸ, not profitable ಕೆಲಸ, ಅಷ್ಟೊಂದೇನು ಅಂಥ ಒಂದು ದೊಡ್ಡ ಕೆಲಸ ಅಲ್ಲ ಅಂತ ಅಂದ್ಕೊಂಡಿದ್ದಾರೆ. ಆದರೆ ರುಚಿಯಾಗಿ ಕರೆಕ್ಟಾಗಿ ಮಾಡೋಕ್ಕೆ ಸಮಯ, ಪ್ರಜ್ಞೆ ಎಲ್ಲ ಬೇಕಲ್ವ ಫ್ರೆಂಡ್ಸ್? ನಾನು ಚಾಪರಿಂದ ಮಾಡಿಕೊಂಡಾಗ ಸ್ವಲ್ಪ ಟೊಮೆಟೊ ನೀರು ಬಿಟ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಹಿಂಡ್ಬಿಟ್ಟು ಹಾಕ್ಕೊಂಡೆ. ಆನಂತರ ನೀರನ್ನು ಕೂಡ ಉಪಯೋಗಿಸ್ಕೋತೀನಿ. ಈಗ ಇದನ್ನು ಕೂಡ ಸ್ವಲ್ಪ ಸರಿಯಾಗಿ ಸಾಟೆ ಮಾಡ್ಕೊಳ್ಳಿ. ತಟ್ಟೆ ಮುಚ್ಚಿಟ್ಟು ಅದು ಟೊಮೆಟೊ ಹಸಿ ಸ್ಮೆಲ್ಲು ಒಂದು ಅರ್ಧ ಆರ ಹೋಗಬೇಕು ಹಾಗೆ ನೋಡ್ಕೊಳ್ಳಿ. ಒಂದು 2-3 ನಿಮಿಷದ ನಂತರ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಟೊಮೆಟೊ. ಇದಕ್ಕೆ ನಾವು ಇವಾಗ ಮಸಾಲೆಗಳನ್ನು ಆ್ಯಡ್ ಮಾಡೋಣ. ಒಂದು 1/4 ಟೀ ಸ್ಪೂನು ಗರಂ ಮಸಾಲೆ ಹಾಕಬೇಕು. ಓನ್ಲಿ 1/4 ಟೀ ಸ್ಪೂನ್. ಈ ಒಂದು ಪ್ರಮಾಣಕ್ಕೆ 1/4 ಟೀ ಸ್ಪೂನೇ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಏನೇನೋ ಟೇಸ್ಟ್ ಬರುತ್ತೆ. ಆಮೇಲೆ ಒಂದು ನಾರ್ಮಲ್ ಸ್ಪೂನು ಅಚ್ಚ ಖಾರದ ಪುಡಿ, ಆಮೇಲೆ ಟೊಮೆಟೊ ರಸ ಇತ್ತಲ್ವ ಅದನ್ನು ಹಾಕ್ಕೊಂಡೆ. ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಒಂದು ಗ್ರೇವಿ, ಸ್ಮಾಲ್ ಗ್ರೇವಿ, ಪುಟ್ಟ ಗ್ರೇವಿ ಥರ ಮಾಡಿಕೊಂಡು ಅದನ್ನು ಅಲ್ಲಾಡಿಸಿ.
ಈಗ ಮಶ್ರೂಮನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಎಷ್ಟು ಓವರಾಲ್ ಆಗಿ ಉಪ್ಪು ಬೇಕು, ಮುಂಚೆನೇ ಸ್ವಲ್ಪ ಉಪ್ಪು ಹಾಕಿದ್ರಲ್ಲ ಅದ್ರ ಗಮನ ಇಟ್ಕೊಂಡು ಸರಿಯಾಗಿ ಉಪ್ಪು ಹಾಕಿ ಇದನ್ನು ಒಂದು ತಟ್ಟೆ ಮುಚ್ಚಿಟ್ಬಿಡಿ ಒಂದು 3-4 ನಿಮಿಷದ ಮಟ್ಟಿಗೆ. ಶರಣೆಂಬೆ ವಾಣಿ ಪೊರೆಯೇ ಕಲ್ಯಾಣಿ, ಶರಣೆಂಬೆ ವಾಣಿ ಪೊರೆಯೇ ಕಲ್ಯಾಣಿ, ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪುರಂದರ ವಿಠಲನ ಸೋದರ ಸೊಸೆಯೇ, ಪುರಂದರ ವಿಠಲನ ಸೋದರ ಸೊಸೆಯೇ, ಶರಣೆಂಬೆ ವಾಣಿ ಪೊರೆಯೇ ಕಲ್ಯಾಣಿ. ತಟ್ಟೆ ತೆಗೆದ್ಮೇಲೆ ಒಂದು ಒಳ್ಳೆ ಗ್ರೇವಿ ಆಗಿರುತ್ತೆ. ಬಟ್ ನಿಮಗೆ ಗ್ರೇವಿ ಬೇಡ, ಗಟ್ಟಿ ಪಲ್ಯ ಬೇಕು ಅಂದರೆ ಅರ್ಧ ತಟ್ಟೆ ಮುಚ್ಚಿಟ್ಟು 5 ನಿಮಿಷ ಸಿಮ್ಮಲ್ಲಿಟ್ಬಿಡಿ. ಆವಾಗ ನೀರು ತಂತಾನೆ ಆವಿಯಾಗಿ ಒಂದು ಗಟ್ಟಿ ಪಲ್ಯ ಆಗಿ ಬರುತ್ತೆ. ಚಪಾತಿಗೆಲ್ಲ ಗ್ರೇವಿನೇ ಇರಬೇಕಲ್ವ, ಬಟ್ ನಾ ಅನ್ನ ಜೊತೆ ತಿಂದಿದ್ದು, ಹಾಗಾಗಿ ಒಂದು ಗಟ್ಟಿ ಪಲ್ಯ ಮಾಡಿಕೊಂಡೆ. ಸೊ ಅಣಬೆ ಒಳಗೆ ನಮ್ಮ ಮಸಾಲೆ ಹಾಗೂ ಟೊಮೆಟೊ ಗ್ರೇವಿ ಎಲ್ಲ ಹೋಗಿ ಒಂದು ಯಮ್ಮಿಯಾದಂತಹ ರುಚಿಕಟ್ಟಾದ ಅಣಬೆ ಪಲ್ಯ ಆಗಿತ್ತು. ನೀವು ಹೀಗೆ ಮಾಡಿ ತಿಂದು ನೋಡಿ, ನನಗೆ ಕಮೆಂಟ್ ಕೂಡ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮೊದಲನೇದಾಗಿ. Thank you for watching my video.